ಕಾರ್ಯಕರ್ತರು ಎಲ್ಲರೂ ಈ ಪಕ್ಷೇತರ ನಿಂತ್ಕೋಬೇಕಂತ ನಿಲ್ಲಿಸಿದ್ದಾರೆ. ಹಾಗಾಗಿ ನನ್ನ ಅಭಿಪ್ರಾಯ ಏನಂತೇಳಿ, ನಮ್ಮ ಕಾರ್ಯಕರ್ತರು ಅಣ್ಣ ತಮ್ಮರು ಅಷ್ಟು ಎಲ್ಲ ಜನಾಂಗದವರು, ಬ್ರಾಹ್ಮಣ್ಸ್ ಇದ್ದಾರೆ ಇಲ್ಲಿ, ಲಿಂಗಾಯತರು ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಮರಾಠ ಜನಾಂಗದವರು ಅತಿ ಹೆಚ್ಚಿದ್ದಾರೆ ಇಲ್ಲಿ, ಉಪ್ಪಾರ ಜನಾಂಗದವ್ರು ನಾವು ಸ್ವಲ್ಪ ಅದೇವಿ. ಇದ್ದರೂ ಅವರೆಲ್ಲರೂ ಹೇಳಿದಾರೆ, ಅವ್ರ ಅಭಿಪ್ರಾಯ ತಗೊಂಡು ಅವ್ರು ಏನು ಹೇಳ್ತಾ ಇದ್ದಾರೆ, ಅಧ್ಯಕ್ಷ ಸ್ಥಾನಕ್ಕೆ ಯಾವ ಪಾರ್ಟಿ ಸೇರ್ಕೋಬೇಕು ಏನಂತ ಹೇಳ್ತಾ ಇದ್ದಾರೆ, ಅವ್ರ ಮೇಲೆ ನಾವು ತೀರ್ಮಾನ.
ಸರ್, ಈಗ ಪಟ್ಟಣ ಪಂಚಾಯತಿ ಚುನಾವಣೆ ಫಲಿತಾಂಶ ಬಂದಿದೆ.
ಹೌದು.
ಈ ಪಟ್ಟಣ ಪಂಚಾಯತಿ ಅಧ್ಯಕ್ಷರ ಬಗ್ಗೆ ನಿರ್ಣಾಯಕರು ನೀವು ಇದ್ದೀರಿ, ಏನು ಬಯಸ್ತೀರಿ?
ಹಾಂ ಸರ್. ನಾನು ಯಾವುದೇ ಅಧ್ಯಕ್ಷ ಸ್ಥಾನ ಆಕಾಂಕ್ಷಿಯಾಗಿ ತೀರ್ಮಾನ ತೊಗೊಂಡಿಲ್ಲ ಸರ್. ಯಾಕಂದರೆ ನಾನು ಪ್ರಪ್ರಥಮವಾಗಿ ಈಗ BJPಯಿಂದ BC Patil sir ನನ್ನ ತುಂಬ ಬೆಳೆಸಿದರು. ಕೊನೆ ಹಂತದಲ್ಲಿ ಟಿಕೆಟ್ ಕೊಡ್ತೇನೆ ಅಂತೇಳಿ ಅದು ಕಾರಣಾಂತರ ಯಾರ್ಯಾರಿದ್ರೆ ಏನೋ ಕೊನೆ ಹಂತದಲ್ಲಿ ನನ್ನ ಕೈ ಬಿಟ್ಟರು. ಆ ಸಿಟ್ಟಿಗೆ ನಮ್ಮ ಕಾರ್ಯಕರ್ತರೆಲ್ಲ ನಮ್ಮ 9ನೇ ವಾರ್ಡಲ್ಲಂತ ಇದ್ದಂಥ ಎಲ್ಲ ಕೂಲಿ ಕಾರ್ಮಿಕರು ಎಲ್ಲರೂ ಎಲ್ಲ ಜನಾಂಗದವರು ರೊಚ್ಚಿಗೆ ಅನ್ಯಾಯ ಆಯ್ತು ಅಂತೇಳಿ ಅವಾಗ ಮತ್ತು ಕಾಂಗ್ರೆಸ್ಸಿಂದ ಒಂದು ಆಫರ್ ಬಂತು ಅವರಿಗೆ, ನಮ್ಮ ತಾವ ಬರ್ರಿ ಟಿಕೆಟ್ ಕೊಡ್ತೇವೆ ಅಂತ ಹೇಳಿದ್ದಕ್ಕೆ ನನಗೆ ಆ ಕಡೆನೂ ಹೋಗೋದು ಅವಶ್ಯಕತೆ ಇದ್ದದ್ದಲ್ಲ ಅವಾಗ. ಆ ಟೈಮಲ್ಲಿ ಇವರು ಬಲವಂತವಾಗಿ ನಮಗೆ ಮಾಡಿದ್ದಕ್ಕೆ ಅಲ್ಲಿ ಹೋದ್ರು, ಟಿಕೆಟ್ ಬೆಳಗ್ಗೆ ಕೊಟ್ಬಿಟ್ರು ಅಂತೇಳಿ ಅಲ್ಲಿ ಮೋಸ ಆಯಿತು. ಅದಾದಮೇಲೆ ನಾನು ರಾಜಕೀಯ ಬೇಡ ಅಂತ ಮನೆಯಲ್ಲಿದ್ದೆ. ನಾನು ಬಿಟ್ಟಾದ ಮೇಲೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಪ್ರತಿಯೊಬ್ಬರು ಮನೆಗೆ ಬಂದು, ನೀವು 1 ರೂಪಾಯಿ ಖರ್ಚು ಮಾಡಬೇಡ, ಏನು ಬೇಡ, ನಾವು ಕಾಲು ನಡಗಿದ್ದು ಕಾಲು ಬಿದ್ದು ಎಲ್ಲರದ್ದು ಓಟ್ ಹಾಕ್ಸ್ತೀವಿ, ನೀವು ಪಕ್ಷೇತರ ನಿಂತ್ಕೋಬೇಕಂತ ನಿಲ್ಲಿಸಿದ್ದಾರೆ. ಹಾಗಾಗಿ ನನ್ನ ಅಭಿಪ್ರಾಯ ಏನಂತೇಳಿ, ನಮ್ಮ ಕಾರ್ಯಕರ್ತರು ಅಣ್ಣ ತಮ್ಮರು ಅಷ್ಟು ಎಲ್ಲ ಜನಾಂಗದವರು, ಬ್ರಾಹ್ಮಣ್ಸ್ ಇದ್ದಾರೆ ಇಲ್ಲಿ, ಲಿಂಗಾಯತರು ಇದ್ದಾರೆ, ಮುಸ್ಲಿಮ್ಸ್ ಇದ್ದಾರೆ, ಮರಾಠ ಜನಾಂಗದವರು ಅತಿ ಹೆಚ್ಚಿದ್ದಾರೆ ಇಲ್ಲಿ, ಉಪ್ಪಾರ ಜನಾಂಗದವ್ರು ನಾವು ಸ್ವಲ್ಪ ಅದೇವಿ. ಇದ್ದರೂ ಅವರೆಲ್ಲರೂ ಹೇಳಿದಾರೆ, ಅವ್ರ ಅಭಿಪ್ರಾಯ ತಗೊಂಡು ಅವ್ರು ಏನು ಹೇಳ್ತಾ ಇದ್ದಾರೆ, ಅಧ್ಯಕ್ಷ ಸ್ಥಾನಕ್ಕೆ ಯಾವ ಪಾರ್ಟಿ ಸೇರ್ಕೋಬೇಕು ಏನಂತ ಹೇಳ್ತಾ ಇದ್ದಾರೆ, ಅವ್ರ ಮೇಲೆ ನಾವು ತೀರ್ಮಾನ. ನಾನು ಅಧ್ಯಕ್ಷ ಅಂತಲ್ಲ, ಸದಸ್ಯನಾಗಿರೋ ಅಧ್ಯಕ್ಷರ ಟೈಪ್ ನಾನು ಕೆಲಸ ಮಾಡ್ಕೊತ ಬರ್ತಾ ಇದ್ದೇನೆ ಬಯಸ್ತಿದ್ದೇನೆ. ಸುಮಾರು ರಾಜಕೀಯದಿಂದ ನಾನು ಹುಟ್ಟಿದಾಗಿಂದ ನೋಡಿದ್ದೇನೆ. ನನಗೆ ಸುಮಾರು ಈಗ 48 ವರ್ಷ. ಈಗ ನಾವು ಹುಟ್ಟಿದಾಗಿಂದ ನೋಡ್ತಂತ ಬಂದರು ಎಲ್ಲರೂ ಚುನಾವಣೆಯಲ್ಲಿ ಬಂದಾಗ ಆಶ್ವಾಸನೆ ಕೊಡ್ತಾರೆ, ಮತ್ತು 5 ವರ್ಷ ನಮ್ಮ ಜನರಿಗೆ ಅನ್ಯಾಯ ಮಾಡ್ಕೊತ ಬಂದಿದ್ದಾರೆ. ಅವ್ರಿಗೆ ಎಲ್ಲ ಗೊತ್ತಿದೆ ಯಾವ ಪಕ್ಷದವ್ರು ಏನು ಮಾಡ್ತಾರೆ ಅಂತೇಳಿ. ಆ ಶಾಸಕರ್ತವ ಇವ್ರು ಮನವೊಲಿಸ್ಕೊಂಡು ಆ ಶಾಸಕರ್ತವ ಹೋಗಿ ಸೇವೆ ಮಾಡಂತೇಳಿ ನಾನು ಹೋಗ್ತದೆ.
ಈಗ ಸರ್, ನಿಮ್ಗೆ ಯಾರು ಇಲ್ಲಿವರೆಗೆ ಯಾರು ಸಂಪರ್ಕ ಮಾಡಿಲ್ಲ? ಮಾಜಿ ಸಚಿವರು ಆಗಲಿ, ಈಗ ಹಾಲಿ MLA ಯಾರು ಮಾಡಿಲ್ಲ?
ಈಗ ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಮನೆಯಲ್ಲಿ ಒಂದು ಸುಂದರವಾದ ಓದಿದಂಥ ಹುಡುಗಿ ಇತ್ತಂದ್ರೆ ಭಾಳಷ್ಟು ಮಂದಿ ಕನ್ಯೆ ಕೇಳೋಕೆ ಬರೋರೆ.
ಹ್ಞೂ
ಈಗ ಇಂಡಿಪೆಂಡೆಂಟ್ ನಾ ಕಲ್ತೇನೆ ಅಂತ ಹೇಳಿದ ಮೇಲೆ ಎಲ್ಲರೂ ಬಂದೇ ಬರ್ತಾರೆ. ಈಗ ಮಾಡ್ತಾ ಇದ್ದಾರೆ, ಎಲ್ಲರೂ ಕೇಳ್ತಾ ಇದ್ದಾರೆ.
ಹ್ಞೂ
ಅದೇ ಗೆಲ್ಲಬೇಕಾದ್ರೆ ಯಾರಿದ್ರ ಎಲ್ಲರೂ ತುಳಿತಾ ಇದ್ರು, ಅವ್ನು ಎದ್ದೇಳ್ಬಾರ್ದು ಎದ್ದೇಳ್ಬಾರ್ದು ಅಂದರೆ ಬೆಳೆಸಿದ್ರಲ್ಲ.
ಹ್ಞೂ
ಹಾಗಾಗಿ ಎಲ್ಲ ಕಾರ್ಯಕರ್ತರು ಆಫರ್ ಕೊಡ್ತಾ ಇದ್ದಾರೆ ಎಲ್ಲರೂ.
ಹ್ಞೂ
ನಾ ಯಾವ ಆಫರ್ಗೆ ಇದು ಮಾಡಲ್ಲ, ಎಲ್ಲಿ ಯಾವ ಪಕ್ಷಕ್ಕೆ ಹೋದ್ರೂ ಅವ್ರು ಸೇವೆ ಮಾಡೋಕೆ ನಾನು ರೆಡಿ ಇದ್ದೀನಿ.
ಏನು ಬಯಸ್ತೀರಿ ನಿಮ್ಮ ವಾರ್ಡ್ ಜನಕ್ಕೆ? ಎಲ್ಲ ಆಶೀರ್ವಾದ ಮಾಡಿದ್ದಾರೆ, ಏನು ಹೇಳ್ತೀರಿ?
ನಮ್ಮ ವಾರ್ಡಿನ ಜನ ನೋಡಿ ಸರ್, ಅದು ಪ್ರತಿಯೊಬ್ಬರು ನಾನಾ ರೀತಿಯಿಂದ ಹಿಂಸೆ ಪಟ್ಬಿಟ್ಟಾರೆ. ಯಾವುದೇ ಸರ್ಕಾರ ಸವಲತ್ತು ಸಿಕ್ಕಿಲ್ಲ, ಮನೆಗಳು ಸಿಕ್ಕಿಲ್ಲ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಕ್ಕಿಲ್ಲ, ಕೂಲಿ ಕಾರ್ಮಿಕರು ಒಳ್ಳೆಯ ಉದ್ಯೋಗ ಸಿಕ್ಕದಲ್ಲ, ಹಸು ಸಿಕ್ಕಿಲ್ಲ, ಏನು ಸಿಕ್ಕಿಲ್ಲ. ಮೂಲತಃವಾಗಿ ಇಲ್ಲಿ ನೀರು, ವಿದ್ಯುತ್, ಕರೆಂಟು ಮತ್ತು ಅವ್ರಿಗೆ ಆರೋಗ್ಯದ ಬಗ್ಗೆ ಯಾವುದೇ ಆಶಾ ಕಾರ್ಯಕರ್ತರು ಯಾರು ಬಂದು ಯಾವುದು ಸರಿಯಾದ ಚಿಕಿತ್ಸೆ ಮದ್ದು ಸಿಗ್ತಾಯಿಲ್ಲ, ಅನಾರೋಗ್ಯದಿಂದ ಸಾಯ್ತಾ ಇದ್ದಾರೆ. ಈಗೆಲ್ಲ ಒಂದು ರೌಂಡ್ ನೋಡಿ ಬಂದ್ರಿ ಹೇಗಿದೆ ಇದು, ಸ್ಲಮ್ ಬೋರ್ಡ್ ಸ್ಲಮ್ ಬೋರ್ಡ್ ಆಗಿದೆ. ಅದಕ್ಕಿಂತ ಅತೀ ಕೀಳು ಜನಾಂಗದ ಇದು ಒಂದು ಒಂದು ಲೆಕ್ಕಕ್ಕೆ ಬಂದರೆ ಏನಂದ್ರೆ ದುಡಿಯೋಕ್ಕಾಗಲ್ಲ, ಭಿಕ್ಷುಕರ ಟೈಪು ಆ ಓಣಿ ಟೈಪ್ ಇದೆ ನಮ್ಮದು ಇಲ್ಲಿ. ಹಾಗೆ ಅದು ಅಭಿವೃದ್ಧಿ ಆಗ್ಬೇಕಂದ್ರೆ ಸ್ವ ಉದ್ಯೋಗ ಕೊಡ್ಬೇಕು. ಎಲ್ಲ ವಿದ್ಯಾವಂತರು ಭಾಳ ಇದ್ದಾರೆ ವಿದ್ಯೆ. ಅದೇ ರೀತಿ ಕೂಲಿ ಕಾರ್ಮಿಕರಿಗೆಲ್ಲ ನಾನು ಉದ್ಯೋಗ ಕೊಡಬೇಕು ಅವ್ರಿಗೆ. ಯಾಕಂದ್ರೆ ಹಸು ಇರ್ಬೋದು, ರಾಟಿ ಇರ್ಬೋದು, ಏನೇ ಇರ್ಬೋದು. ಇದುವರೆಗೆ ನಾನು ನಿರಂತರ ನಾನು ಈಗಂತ ಅಲ್ಲ, ನಾನು ಭಾಳಷ್ಟು ವರ್ಷದಿಂದನೂ ಬಡವರ ಸೇವೆ ಮಾಡ್ಕೊತ ಬಂದೇನೆ. ಅದು ಗುರ್ತಿಸ್ಕೊಂಡು ಇವರೇ ನಮ್ಮ ಲೈಕ್ ಅಂತ ಮಾಡಿದ್ದಾರೆ. ಹಾಗಾಗಿ ಅವ್ರಿಗೆ ಏನೇ ಕುಂದು ಕೊರತೆ ಇದ್ದರೂ ಅವನ್ನೆಲ್ಲ ಸರಿಪಡಿಸ್ತೀನಿ. ಇಲ್ಲಿ ಮೂಲವಾಗಿ ಶುದ್ಧ ಕುಡಿಯೋ ನೀರಿಂದಿಲ್ಲ, ನೀರಿಂದ ಮಾಡ್ತಿದ್ದೀನಿ. ಅವರಿಗೆ ಭಾಳಷ್ಟು ಮಂದಿ ಎಲ್ಲ ಬಡವರು ಇದ್ದಾಗ ಮನೆ ಕಟ್ಟಿಸ್ಕೊಂಡು ಆಗ್ತಾಯಿಲ್ಲ. ಈಗಾಗಲೇ ಈಗ ಸರ್ಕಾರದವರು ಜಾಗ ಮನೆ ಕಟ್ಟಿಕೊಡ್ತಂತ ಅಪ್ಲಿಕೇಶನ್ ಹಾಕಿದ್ದಾರೆ. ಹಾಗಾಗಿ ಇಬ್ಬಳಾರು ಶಾಸಕರು ನನಗೇನು ಶತ್ರು ಇಲ್ಲ, ಅವರೆಲ್ಲ ಭಾಳಷ್ಟು ನನ್ನ ಪ್ರೀತಿಯಿಂದ ಬೆಳೆಸಿದ್ದಾರೆ. BC Patil ಸಾಹೇಬ್ರು ಇರ್ಬೋದು, ಬನ್ನಿಕೋಟ್ ಸಾಹೇಬ್ರು ಇರ್ಬೋದು, ಆಮೇಲೆ ನಮ್ಮ UB Banakar ಸಾಹೇಬ್ರು ಇರ್ಬೋದು, ಅತ್ಯಂತ ಇದ್ದಾರೆ. ಹಾಗಾಗಿ ಅವನ್ನ ಕೆಲಸಕ್ಕೆ ಯಾರು ಅವರು ಅಡ್ಡೆ ತಡೆ ಮಾಡೋದಿಲ್ಲ, ಎಲ್ಲ ಮಾಡ್ಕೊಡ್ತಾರೆ.
ಅಲ್ಲ ಸರ್, ಸದ್ಯಕ್ಕೆ ಪಟ್ಟಣ ಪಂಚಾಯತಲ್ಲಿ ಈಗ ಅಧ್ಯಕ್ಷತೆ ಬಾಡಿ ಮಾಡೋಕ್ಕೆ ನಿರ್ಣಾಯಕರು ನೀವು ಇಬ್ಬರು ಇದ್ರಿ, ಇಬ್ಬರು ಕೂಡ ನೀವು ಮಾತಾಡಿದ್ದೀರಿ ಏನು ಈಗ?
ಹ್ಞೂ, ಹೌದು.
ಯಾಕಂದ್ರೆ ನೀವು ಒಬ್ಬ ಇನ್ನೊಬ್ಬರು ಪಕ್ಷದರಲ್ಲ, ಇಬ್ಬರು ಕೂಡ ಡಿಸ್ಕಷನ್ ಮಾಡ್ಕೊಂಡಿರ್ಬೇಕು.
ಇಲ್ಲ ಇಲ್ಲ ಸರ್, ಇವತ್ತು ಇನ್ನೂ ನಮಗೆ ಲಿಸ್ಟ್ ಬಂದಿದೆ.
ಹ್ಞೂ ಹ್ಞೂ
ಹಾಗಾಗಿ ಇದುವರೆಗೆ ಊಹಾಪೋಹಗಳಿದ್ದು, ಈಗಿನ್ನೂ ನಮಗೀಗ 10-11 ಗಂಟೆ ಮೇಲೆ ನಿಖರವಾಯಿತು, ಅದಾಯಿತು.
ಹ್ಞೂ ಹ್ಞೂ
ಜನ ಎಲ್ಲ ಅವ್ರ ಜೊತೆಗೆ ಮಾತಾಡ್ಕೊಂಡು ಅವ್ರ ತಾವ ಕಷ್ಟ ಸುಖ ಮಾಡೋದು ಅವ್ರ ಆಶೀರ್ವಾದ ಪಡೆದಿದ್ದೀನಿ.
ಹ್ಞೂ
ನಂತರ ನಮ್ಮನ್ನೆಲ್ಲ ಕಾರ್ಯಕರ್ತರು ಕರೆಸ್ತೀನಿ.
ಹ್ಞೂ
ಕರೆಸಿ ಅವ್ರು ಏನು ತಿಳ್ಕೊಂಡ್ಮೇಲೆ ಅವ್ರನ್ನೂ ಕರೆಸ್ತೀವಿ. ಅವ್ರಿಗೆ ಅವ್ರು ಏನು ತೀರ್ಮಾನ ತೊಗೊಂತಾರೆ, ಇವರೆಲ್ಲ ತೀರ್ಮಾನ ತೊಗೊಂಡ್ಮೇಲೆ ಅವ್ರನ್ನ ಕರಿಬೇಕು ಇನ್ನೊಬ್ಬರಿಗೆ.
ಹ್ಞೂ
ಅವರು ನಮ್ಮ ಕ್ಲಾಸ್ಮೇಟ್, ಅವರು 1ನೇ ಕ್ಲಾಸಿಂದ SLC ಮಟ್ಟ ನಾವು ಇಬ್ಬರು ಕ್ಲಾಸ್ಮೇಟ್ ಇಬ್ಬರು.
ಹ್ಞೂ
ಅವ್ರು ಸುಮಾರು ಸರಿ ಅಧ್ಯಕ್ಷರಾಗಿದ್ದಾರೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ, 2-3 ಬಾರಿ ಅಧ್ಯಕ್ಷರಾಗಿದ್ದಾರೆ. ನಾ ಪ್ರಪ್ರಥಮ ಈ ಬಾರಿ ಆಗಿದ್ದೇನೆ. ಅವ್ರು ನಮ್ಮ ಸ್ನೇಹಿತರು ಏನು ಹೇಳ್ತಾ ಇದ್ದಾರೆ ಅವ್ರ ಅಭಿಪ್ರಾಯ ತೊಗೊತೀನಿ. ಮತ್ತು ಅವ್ರು ಏನಾರು ಅಧ್ಯಕ್ಷ ಸ್ಥಾನ ನೀನು ಆಗಪ್ಪ ಮೊದಲಿಗೆ, ಆಮೇಲೆ ನಾನು ಆಗ್ತೀನಿ ಅಂತಾರೆ, ಇಲ್ಲ ನಾನು ಆಗ್ತೀನಿ ಆಮೇಲೆ ನೀವು ಆಗ್ತೀರ ಅಂತ ಕೇಳೋಣ. ಅದಕ್ಕೆಲ್ಲ ನಾನೇನು ಮಾತಾಡಲ್ಲ ಅವ್ರ ಹತ್ರ, ನಮ್ಮ ಇವರೇ ಮಾತಾಡ್ತಾರೆ ಎಲ್ಲರೂ ನಮ್ಮವರು ಅಷ್ಟು ಮುಖಂಡರು.
ಕಾಂಗ್ರೆಸ್ನವ್ರು ಯಾರು ಬಂದಿದ್ದರು ನಿಮ್ಮ ಹತ್ರ ಯಾರು ಮತ್ತೆ?
ಹೇಳಿದ್ನಲ್ಲ ಅವಾಗ, ಈಗ ಎಲ್ಲರೂ ಬಂದು ಬರ್ತಾ ಇದ್ದಾರೆ, ಎಲ್ಲ ನಮ್ಮ ಕಾರ್ಯಕರ್ತರು ಎಲ್ಲ ಮುಖಂಡರು ಭೇಟಿ ಆಗ್ತಾ ಇದ್ದಾರೆ.
ಹ್ಞೂ ಹ್ಞೂ
ಹಾಗಂತ ಹೇಳಿ ಯಾರೂ ಬಿಟ್ಟಿಲ್ಲ, ಎಲ್ಲರೂ ಬರ್ತಾ ಇದ್ದಾರೆ. ನಾನು ಯಾರಿಗೂ ಆಶ್ವಾಸನೆ ಕೊಟ್ಟಿಲ್ಲ, ನಂದು ಇದರಲ್ಲೇ ಇದ್ದೀನಿ.
ಹ್ಞೂ
ಈಗ ರಾತ್ರಿ ಆಗಲೂ ತಿಂಗಳಾನುಗಟ್ಲೆ ಊಟ ನೀರು ಬಿಟ್ಟು ಗೆಲ್ಸಿದವ್ರು ಬಿಟ್ಟು ಈಗ ಅಧಿಕಾರಕ್ಕೋಸ್ಕರ ಅವ್ರ ಮಾತಾಡ್ಕೊಂಡು ಕುಂದೋದು ನಂದು ಇದರಲ್ಲೇ ಬಂದಿಲ್ಲ ನಾನು.
ಹ್ಞೂ
ಹಾಗಾಗಿ ಅವರ ಇದುವರೆಗೂ ಅವ್ರ ಆಶೀರ್ವಾದ ಪಡ್ಕೊತ ಬಂದೆ. ಈಗ ಅವ್ರದ್ದು ಡಿಸ್ಕಸ್ ಮಾಡ್ತೀನಿ, ಅವ್ರು ಏನು ಮಾಡೋ ಅಂತಾರೆ ಆ ಕಡೆ ಮಾಡ್ತೀನಿ.
ನೀವು
ಮತ್ತಿಲ್ಲ ನೀ ಸದಸ್ಯ ಆಗಿರೋರು ಅಧ್ಯಕ್ಷರಾಗಿಲ್ಲ ಅಂತ ಅದಕ್ಕೂ ಓಕೆ. ಇಲ್ಲ ಈಗ ನನಗೆ ಈಗ ಶಾಸಕರಲ್ಲಿ ಯಾರೂ ಬೇರೆ ಈಗ ದುಶ್ಮನ್ಗಳು ಎಲ್ಲರೂ ಒಳ್ಳೆಯವರಿದ್ದಾರೆ ಅನ್ಕೋತಾರೆ.
ಹಾಂ
ಹಾಗಾಗಿ ಕಾಂಗ್ರೆಸ್ಸು BJP ಅದು ಇದು ಅಂತ ಹೇಳೋಕ್ಕಾಗಲ್ಲ. ಒಟ್ಟು ನಾ ಮೊದಲಿಂದನೂ BJPಯಲ್ಲೇ ದುಡ್ಕೊಂತ ಬಂದಾನು.
ಹ್ಞೂ
ಬಾಲ್ಯದಿಂದನೂ. ಹಾಗಾಗಿ ಇವ್ರು ಏನು ಹೇಳ್ತಾರೆ ಅದ್ರ ಮೇಲೆ ತೀರ್ಮಾನ. ಯಾಕಂದ್ರೆ ಹುಟ್ಟ ದುಡ್ದೇವೆ ಅಂತೇಳಿ ಅವ್ರಿಗೆ ಮನಸ್ಸಲ್ಲಿ ಭಾಳ ನೋವು ಐತಿ. ಹುಟ್ಟಿದಾಗಿಂದ ಇಷ್ಟೆಲ್ಲ ನಾವು ನಿಷ್ಠೆಯಿಂದ ದುಡ್ಕೊಂತ ಬಂದವರಿಗೆ ಅನ್ಯಾಯ ಆಗೈತೆ ಅಂತೇಳಿ ಅವ್ರ ಮನ ಒಲಿಸ್ತೀನಿ. ಸಾಹೇಬ್ರ ಮಾತಾಡ್ತೀವಿ, ಅವ್ರ ಮಾತಾಡ್ತೀವಿ, ಆಮೇಲೆ ತೀರ್ಮಾನ ತೊಗೊತೀವಿ. ಅದು ಅಧ್ಯಕ್ಷ ಸ್ಥಾನ ಆದರೂ ಇವ್ರು ಹೇಳಿದ ಮೇಲೆ ಅವ್ರು ಏನು ತಿಳ್ಕೊಂತಾರೆ, ಅವರು ಸ್ನೇಹಿತರೇ, ಬೇರೆ ಅಲ್ಲಲ್ಲ. ನಾವರು ಒಂದೇ ಅದರಲ್ಲಿ ಟೇಬಲ್ ಮೇಲೆ ನೆಲದ ಮೇಲೆ ಕೂತ್ಕೊಂಡು ಓದಿದ್ದಾರೆ ಬಾಲ್ಯದಿಂದ ಇಬ್ಬರು. ಹಾಗಾಗಿ ಅವ್ರನ್ನೂ ಕೇಳ್ದೆ. ಅವರು ನುರಿತಿದ್ದಾರೆ ಅಲ್ಲಿ ಭಾಳಷ್ಟು. ಅವರು ಸುಮಾರು ಒಂದು 20 ವರ್ಷದಿಂದ ರಾಜಕೀಯದಲ್ಲಿ ಪಳಗಿದ್ದಾರೆ ಅವರು. ಅವ್ರದ್ದು ಮಾತಾಡ್ತೇನೆ ಸರ್, ಮಾತಾಡ್ಕೊಂಡು ಮಾಡ್ತೇನೆ. ಮಾಜಿ ಎರಡು ಸರಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗಿದ್ದಾರೆ ಅವರು. ತುಂಬ ಕೆಲಸಗಳು ಮಾಡಿದ್ದಾರೆ ಮೊದಲಿಗೆ. ಹಾಗಾಗಿ ಅವ್ರು ಕೇಳ್ಕೊಂತಾನೆ, ಅವರು ಸ್ನೇಹಿತರಲ್ಲ, ಬೇರೆಯವರಲ್ಲ. ಹಾಗಾಗಿ ಕೇಳ್ಕೊಂಡ್ಮೇಲೆ ತೀರ್ಮಾನ ಹೇಳ್ತೇನೆ ಸರ್ ಅದು.